ಓಂ ಕ್ರಾಂ ಕ್ರೀಂ ಕ್ರೌಂ ಸಹ ಭೌಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಕುಜ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿ ಪ್ರವೇಶ ಆಗ್ತಾಯಿದೆ. ಇಪ್ಪತ್ತ್ಮೂರನೇ ತಾರೀಕು ಏಪ್ರಿಲ್ ಪ್ರವೇಶ ಆದರೆ ಒಂದನೇ ತಾರೀಕು ಜೂನ್ವರೆಗೂ ಕೂಡ ಕುಜ ಮೀನರಾಶಿನಲ್ಲಿ ಇರ್ತಾನೆ. ನಾನು ಹೇಳ್ತಕ್ಕಂಥ ಫಲ ನಿಮಗೆ ಮೂವತ್ತು ಪರ್ಸೆಂಟ್, ಒಂದು ಇಪ್ಪತ್ತು ಪರ್ಸೆಂಟ್ ಅಟ್ಲೀಸ್ಟ್ ಅಪ್ಲೈ ಆಗಬೇಕು ಅಂದರೆ ಕುಜ ದಶ ಭುಕ್ತಿ ಅಂತರ್ಭುಕ್ತಿನಲ್ಲಿ ನಡೀತಾ ಇರಬೇಕು. ಅದೆಲ್ಲೂ ನಡೀತಾ ಇಲ್ಲ ಅಂದರೆ ನಾನು ಹೇಳ್ತಕ್ಕಂಥದ್ದು ಅಪ್ಲೈ ಆಗಲ್ಲ. ಕೆಲವ್ರಿಗೆ ಕೆಟ್ಟುಚ್ಚು, ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋದು. ನಂದು ಈ ರಾಶಿ, ನಂದು ಈ ಲಗ್ನ, ಯಾವುದೇ ಗ್ರಹ ಆದರೂ ಸುಮ್ಮನೆ ನೋಡ್ಕೊಂಡು ಕೂತ್ಕೊಳ್ಳೋದು. ನೋಡೋದು ತಪ್ಪಲ್ಲ, ನನಗದು ನಡೀತಾ ಇದೆಯಾ ಅಂತ ತಿಳ್ಕೊಂಡು ನೋಡೋದು ಇಂಪಾರ್ಟೆಂಟು. ಸುಮ್ಮನೆ ನೋಡ್ಕೊಳ್ಳೋದು, ಅಯ್ಯೋ ಇದಕ್ಕೊಂದು ಹೇಳ್ತಾರೆ ಅದಕ್ಕೊಂದು ಹೇಳ್ತಾರೆ, ಯಾವುದನ್ನಪ್ಪ ನೋಡೋದು? ದಶಾ ಭುಕ್ತಿ ಅಂತರ್ಭುಕ್ತಿ ಅಂತ ಅದಕ್ಕೆ ಇರೋದು. ಏಕೆಂದರೆ ಒಂಬತ್ತು ಗ್ರಹಗಳಿದೆ, ಸೂಚ್ಯಾಂಕ ಮಾಡುತ್ತೆ. ಓಕೆ, ಹಾಗೆ ಕುಜ ಸ್ವಲ್ಪ ಇಲ್ಲಿ ರಾಹು ಜೊತೆ ಕೂತಿರ್ತಕ್ಕಂಥದ್ದು, ಜಲರಾಶಿನಲ್ಲಿ ಕೂತಿರ್ತಕ್ಕಂಥದ್ದು ಈಗ ಪ್ರೆಸೆಂಟ್ ಏನೇನು ನಡೀತಾ ಇದೆ. ಸ್ವಲ್ಪ ಮೀನರಾಶಿನ ನಾರ್ತ್ ಈಸ್ಟ್ ಅಂತ ಕರಿತೀವಿ, ನಾರ್ತ್ ಈಸ್ಟ್ ದಿಕ್ಕು. ಆ ಏರಿಯಾದಲ್ಲಿ ಪ್ರದೇಶಗಳಲ್ಲಿ ಸ್ವಲ್ಪ ಪ್ರವಾಹದ ಭೀತಿ ಹೆಚ್ಚಾಗ್ತಕ್ಕಂಥದ್ದು, ಭೂಕಂಪಗಳು ಸ್ವಲ್ಪ ಹೆಚ್ಚಾಗ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಏಕೆಂದರೆ ಕುಜ ರಾಹು ಸ್ವಲ್ಪ ಭೂಕಂಪ ಮಾಡ್ತಕ್ಕಂಥ ಪ್ಲ್ಯಾನೆಟ್ಸು, ಜಲ ಜಲ ಸಮಸ್ಯೆಗಳನ್ನ ಹೆಚ್ಚು ಮಾಡ್ತಾರೆ ಒಂದೇ ರಾಶಿನಲ್ಲಿ ಕೂತಾಗ. ಸೊ ಅದನ್ನು ದಿಕ್ಕನ್ನು ನೋಡಿದಾಗ ನಾರ್ತ್ ಈಸ್ಟ್ ಅಂತ ಕರಿತೀವಿ. ಸ್ವಲ್ಪ ಅಲ್ಲಿ ಹೆಚ್ಚಾಗಿ ನೋಡ್ಕೋಬೇಕು. ಬಟ್ ಅದು ದೈವ ಇಚ್ಛೆ, ಆಗ್ತಕ್ಕಂಥ ಇವೆಂಟ್ಸ್ನ ನಾವು ಒಂದು ಕುಂಡಲಿ ನೋಡಿ ಹೇಳ್ಬೋದು. ಸೊ ಹಾಗೆ ಪ್ರತಿಯೊಂದು ಲಗ್ನಕ್ಕೂ ಬಂದುಬಿಡೋಣ. ಪ್ರತಿಯೊಂದು ಲಗ್ನ ಹೆಂಗೆ ಹೆಂಗೆ ಕೊಡ್ತಾನೆ ಭಗವಂತ ಅಂದರೆ, ಈ ಗೋಚಾರ ಫಲ ಏನಕ್ಕೆ ಅಂದರೆ, ಜಾತಕದಲ್ಲಿಲ್ಲ ಅಂದರೂ ಕೂಡ ಗೋಚಾರದಲ್ಲಿ ಒಂದು ಇಪ್ಪತ್ತು ಮೂವತ್ತು ಪರ್ಸೆಂಟ್ ನಿಮಗೆ ಸಿಗುತ್ತೆ. ಜಾತಕದಲ್ಲಿ ಉಳಿದಿದ್ದೆಲ್ಲ ಪರ್ಸನಲ್ ಇಂಪಾರ್ಟೆಂಟ್, ಅದು ಎಪ್ಪತ್ತು ಪರ್ಸೆಂಟ್ ಇಂಪಾರ್ಟೆಂಟ್, ಅದು ಫಿಕ್ಸ್. ಅದು ಇದು ಆ್ಯಡ್ ಆನ್ ಆಗ್ತಿರುತ್ತೆ, ಗುಡ್ಡು ಬ್ಯಾಡ್ ಗುಡ್ಡು ಬ್ಯಾಡ್. ಅದಕ್ಕೋಸ್ಕರ ಗೋಚಾರ ಫಲ ಅಂತ ಭಗವಂತ ಕೊಟ್ಟಿದ್ದಾನೆ. ಓಕೆ, ಇವಾಗ ಮೇಷ ಲಗ್ನದವ್ರಿಗೆ ನೋಡೋಣ. ಮೇಷ ಲಗ್ನದವ್ರಿಗೆ ಎಜುಕೇಷನ್ ಮಾಡ್ತಕ್ಕಂಥವ್ರಿಗೆ ಬಹಳ ಅಬ್ಸ್ಟೇಕಲ್ಲು, ನಷ್ಟದ ಒಂದು ತಿಂಗಳಾಗಿರ್ತಕ್ಕಂಥದ್ದು, ಓದಿದ್ದೆಲ್ಲ ಮರ್ತೋಗ್ತಕ್ಕಂಥದ್ದು, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರದೇ ಇರತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಕಿರಿಕಿರಿ, ಪ್ರೆಷರ್ ಲೋಡು ಹೆಚ್ಚಾಗಿ ತೋರಿಸ್ತಾ ಇದೆ. ವಿದೇಶಕ್ಕೆ ಹೋಗೋರಿಗೆ ಒಳ್ಳೆ ಟೈಮ್ ತೋರಿಸ್ತಾ ಇದೆ. ಬಟ್ ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗ್ತಕ್ಕಂಥದ್ದು, ಸ್ವಲ್ಪ ಮೈಂಡ್ಸೆಟ್ ತನಗ್ತಾನೆ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ಒಂದು ತಿಂಗಳಾಗುತ್ತೆ. ತನಗ್ತಾನೆ ನೆಗೆಟಿವ್ ಥಿಂಕು, ತನಗ್ತಾನೆ ಏನೋ ಒಂದು ಯಾರಿಗೋ ಮಾತನ್ನೋದು, ಅಥವಾ ನಾನೇ ಸರಿ ಇಲ್ಲ ಅಂತ ತಾವೇ ಅಂದ್ಕೊಳ್ಳೋದು ಸ್ವಲ್ಪ ಹೆಚ್ಚು ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತೋರಿಸ್ತಾ ಇದೆ. ಹಾಗೆ ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಗ್ತಕ್ಕಂಥ ಒಂದು ತಿಂಗಳಾಗುತ್ತೆ, ಹುಷಾರಾಗಿರಿ ಗೋಚಾರದಿಂದ.
ಹಾಗೆ ಮದುವೆ ಜೀವನದಲ್ಲಿ ಬಹಳ ಗಲಾಟೆ, ಸೆಪ್ರೇಷನ್ಸ್, ಅವಮಾನಗಳು ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಹೊಸ ವಧುವರನ್ನ ಹುಡುಕಿದ್ರೂ ಕೂಡ ಸ್ವಲ್ಪ ಅಬ್ಸ್ಟೆಕಲ್ ಬಂದು ಕಟ್ಟಾಗ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಮೇಷಲಗ್ನದವ್ರಿಗೆ. ಸ್ವಲ್ಪ ಬ್ಲಡ್ ರಿಲೇಟೆಡ್ಡು, ತಲೆ ರಿಲೇಟೆಡ್ಡು ಸ್ವಲ್ಪ ಕಾಯಿಲೆ ಹೆಚ್ಚಾಗ್ತಕ್ಕಂಥದ್ದು ಯಾರಿಗಾರು ಇದ್ದರೆ ಸ್ವಲ್ಪ ತೋರಿಸುತ್ತೆ. ಮತ್ತು ತಲೆಗೆ ಹೆಚ್ಚು ಪೆಟ್ಟು ಮಾಡ್ಕೊಳ್ತಕ್ಕಂಥದ್ದು ಅಥವಾ ಬಾಡಿಯಲ್ಲಿ ಎಲ್ಲಾದರೂ ಕಾಲ್ಗೋ ಕೈಗೋ ಎಲ್ಲಾದರೂ ಇಟ್ಕೊಂಡು ಸ್ವಲ್ಪ ರಕ್ತಗಳು ಬರ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗೆ ತೋರಿಸ್ತಾ ಇದೆ. ನೆಕ್ಸ್ಟು ವೃಷಭ ಲಗ್ನ. ವೃಷಭ ಲಗ್ನದವ್ರಿಗೆ ಎಜುಕೇಷನ್ ಅದ್ಭುತವಾಗಿರ್ತ ಅದ್ಭುತವಾಗಿರ್ತಕ್ಕಂಥ ಸಮಯ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ಲಾಭಕರವಾಗಿರ್ತಕ್ಕಂಥ ಸಮಯ ತುಂಬ ಚೆನ್ನಾಗಿದೆ. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಸಿಕ್ಕಾಪಟ್ಟೆ ಬರ್ತಕ್ಕಂಥ ತೋರಿಸ್ತಾ ಇದೆ. ಆದರೆ ಅದು ಖರ್ಚಾಗ್ತಕ್ಕಂಥದ್ದು, ಎಲ್ಲೋ ಹೋಗ್ಬಿಡುತ್ತೆ ದುಡ್ಡು ಬಂದಿದ್ದೆಲ್ಲ. ಸೊ ಆ ರೀತಿ ಒಂದು ತೋರಿಸ್ತಾ ಇದೆ. ಹಾಗೆ ಮದುವೆ ಜೀವನ ಎಕ್ಸಲೆಂಟಾಗಿರ್ತಕ್ಕಂಥದ್ದು, ಸಮಸ್ಯೆ ಇದ್ದರೆ ಕಡಿಮೆ ಆಗುತ್ತೆ. ಹೊಸ ವಧು ವರರನ್ನ ಹುಡುಕ್ತಾ ಇದ್ದರೆ ಸಿಗ್ತಕ್ಕಂಥದ್ದು, ಫಿಕ್ಸ್ ಆಗ್ತಕ್ಕಂಥದ್ದು ಈ ತಿಂಗಳಲ್ಲಿ ತುಂಬ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ವೃಷಭ ಲಗ್ನದವರಿಗೆ. ಸಮಸ್ಯೆ ಇದ್ದರೆ ಮೆಡಿಸಿನ್ ಸಿಗುತ್ತೆ. ನೆಕ್ಸ್ಟು ಮಿಥುನ ಲಗ್ನ. ಮಿಥುನ ಲಗ್ನದವ್ರಿಗೆ ಎಜುಕೇಷನ್, ನೇಮ್ ಆ್ಯಂಡ್ ಫೇಮ್ ಬರ್ತಕ್ಕಂಥ ಸಮಯ, ಎಕ್ಸಲೆಂಟಾಗಿ ಮಾಡ್ತಕ್ಕಂಥ ಸಮಯ, ಎಕ್ಸ್ಪೆಕ್ಟೆಡ್ ರಿಸಲ್ಟ್ ಬರ್ತಕ್ಕಂಥದ್ದು, ಕಾಂಪಿಟೇಟಿವ್ ಎಕ್ಸಾಮ್ ಇದ್ದರೆ ಪಾಸ್ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಮಾತುಕತೆ ಆಗ್ತಕ್ಕಂಥ ಸಾಧ್ಯತೆ ಅಥವಾ ಇಂಕ್ರಿಮೆಂಟ್ ಆಗ್ತಕ್ಕಂಥ ಸಾಧ್ಯತೆ. ಜಾಬ್ ಇಲ್ಲದೆ ಇರೋರಿಗೆ ಜಾಬ್ ಆಗ್ತಕ್ಕಂಥ ಒಂದು ಸಮಯ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಹಣ ಬರ್ತಕ್ಕಂಥ ಸಮಯ ಫಸ್ಟ್ ಕ್ಲಾಸಾಗಿದೆ. ಮದುವೆ ಜೀವನದಲ್ಲಿ ಈಗೋ ಕ್ಲ್ಯಾಶ್ ವಿಪರೀತ ಆಗುತ್ತೆ, ಸೆಪ್ರೇಷನ್ ಒಳ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿರಿ ಸಂಬಂಧಗಳ ವಿಷಯದಲ್ಲಿ. ಸ್ವಲ್ಪ ಆರೋಗ್ಯನೂ ಕೂಡ ಅಷ್ಟು ಚೆನ್ನಾಗಿಲ್ಲ, ಒಂಥರ ಫಿಫ್ಟಿ ಫಿಫ್ಟಿ ಆರೋಗ್ಯ. ನೆಕ್ಸ್ಟು ಕರ್ಕಾಟಕ ಲಗ್ನ. ಕರ್ಕಾಟಕ ಲಗ್ನದವ್ರಿಗೆ ಎಜುಕೇಷನ್ನು ಸಾಧಾರಣವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಜಾಬ್ ಚೇಂಜ್ ಆಗ್ತಕ್ಕಂಥದ್ದು ಹೆಚ್ಚಾಗಿ ತೋರಿಸುತ್ತೆ. ಪ್ರೆಷರ್ ಲೋಡ್ ಹೆಚ್ಚಾಗಿರುತ್ತೆ, ಬಟ್ ಮೀಡಿಯಮ್. ಬಿಸ್ನೆಸ್ ಮಾಡೋರಿಗೆ ಹಣ ಸಾಲಲ್ಲ, ನಾರ್ಮಲ್ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಹಿರಿಯರಿಂದ ಡಿಸಿಷನ್ ಆಗ್ತಕ್ಕಂಥದ್ದು ಯಾವುದಾದ್ರೂ ಒಂದು ವಿಚಾರದಲ್ಲಿ, ಅದು ಒಳ್ಳೆಯದಕ್ಕೋ ಕೆಟ್ಟದಕ್ಕೋ ಸ್ವಲ್ಪ ತೋರಿಸ್ತಾ ಇದೆ. ಹೊಸ ವಧುವರರು ಬಂದರೂ ಕೂಡ ಸೆಲೆಕ್ಟಿವ್ ಆಗ್ತಕ್ಕಂಥದ್ದು, ಇದು ಬೇಡ ಅದು ಬೇಡ ಹಂಗೆ ಹಿಂಗೆ ಅಂತ ಸ್ವಲ್ಪ ಹಿರಿಯರೇ ಸ್ವಲ್ಪ ರಿಜೆಕ್ಟ್ ಮಾಡ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಹಾಗೆ ಬಹಳ ಅದ್ಭುತವಾಗಿರ್ತಕ್ಕಂಥ ಆರೋಗ್ಯ ಕರ್ಕಾಟಕ ಲಗ್ನದವರಿಗೆ ತೋರಿಸ್ತಾ ಇದೆ. ಸಮಸ್ಯೆ ಇದ್ದರೆ ಈ ತಿಂಗಳು ಆರೋಗ್ಯ ಚೇತರಿಕೆ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ನೆಕ್ಸ್ಟು ಸಿಂಹಲಗ್ನ. ಸಿಂಹಲಗ್ನದವರಿಗೆ ಎಜುಕೇಷನ್ ಬಹಳ ಅಬ್ಸ್ಟೆಕಲ್ಲು, ಓದಿದ್ದೆಲ್ಲ ಮರ್ತೋಗುತ್ತೆ, ಫೇಲ್ ಆಗ್ತಕ್ಕಂಥ ಸಾಧ್ಯತೆ ಗೋಚಾರ ರೀತಿ ತೋರಿಸ್ತಾ ಇದೆ. ಇದು ನಿಮ್ಮ ದಶಾಭುಕ್ತಿಗಳಲ್ಲಿ ಅದೇ ನಡೀತಾ ಇತ್ತು ಅಂದರೆ ಹೆಚ್ಚಿನ ಮಟ್ಟದ ಸಮಸ್ಯೆ ಆಗುತ್ತೆ. ದಶಾಭುಕ್ತಿ ಚೆನ್ನಾಗಿತ್ತು ಅಂದರೆ ಇದು ಸಣ್ಣ ಪುಟ್ಟ ಅಬ್ಸ್ಟೆಕಲ್ ಕೊಟ್ಟು ಹೋಗ್ತಕ್ಕಂಥದ್ದು.
ಜಾಬಲ್ಲಿರ್ತಕ್ಕಂಥವ್ರಿಗೆ ಅವಮಾನಗಳು, ಅಪವಾದಗಳು ಬರ್ತಕ್ಕಂಥ ಒಂದು ಟೈಮು, ಸಮಾಧಾನವಾಗಿದ್ಬಿಡಿ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಮೋಸ ಹೋಗ್ತಕ್ಕಂಥ ಸಾಧ್ಯತೆ ಅಥವಾ ಸ್ಟಕ್ ಆಗ್ತಕ್ಕಂಥ ಸಾಧ್ಯತೆ, ಲಾಸ್ ಆಗ್ತಕ್ಕಂಥ ಸಾಧ್ಯತೆ. ಮದುವೆ ಜೀವನದಲ್ಲಿ ಅತ್ತೆಯಿಂದ ಸಮಸ್ಯೆ ಅಥವಾ ತಾಯಿಯಿಂದನೇ ಸಮಸ್ಯೆ, ಸ್ವಲ್ಪ ಕುಟುಂಬದಿಂದಲೇ ವ್ಯಾಜ್ಯಗಳು ಹೆಚ್ಚಾಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಯಾವುದೇ ಸಂಬಂಧ ಬಂದರೂ ಕೂಡ ಅದು ಅವಮಾನದಿಂದ ಕಟ್ಟಾಗ್ತಕ್ಕಂಥದ್ದು, ಕೋಪ ಬಂದು ಕಟ್ಟಾಗ್ತಕ್ಕಂಥದ್ದು ಸ್ವಲ್ಪ ಹೆಚ್ಚಾಗಿ ತೋರಿಸ್ತಾ ಇದೆ. ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಸಿಂಹಲಗ್ನ, ಆಲೋ ಆರೋಗ್ಯವನ್ನು ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ನೆಕ್ಸ್ಟು ಕನ್ಯಾ ಲಗ್ನ. ಕನ್ಯಾ ಲಗ್ನದವ್ರಿಗೆ ಎಜುಕೇಷನ್ ಸಾಧಾರಣವಾಗಿದೆ, ಜಾಬಲ್ಲಿ ಮೀಡಿಯಮ್ ಆಗಿದೆ, ಬಿಸ್ನೆಸ್ಸಲ್ಲಿ ಹಣ ರೊಟೇಷನ್ ಆಗುತ್ತೆ ಬಟ್ ಲಾಭಾಂಶ ಕಡಿಮೆ. ಮದುವೆ ಜೀವನದಲ್ಲಿ ಖುಷಿಯಾದ ವಾತಾವರಣ, ಸಣ್ಣ ಪುಟ್ಟದ್ದು ಮಾತಿನ ಚಕಮಕಿ ಬರ್ಬೋದು ಬಟ್ ಸರಿ ಹೋಗುತ್ತೆ. ಆರೋಗ್ಯ ನಾರ್ಮಲ್ ಆಗಿರುತ್ತೆ. ನೆಕ್ಸ್ಟ್ ತುಲಾ ಲಗ್ನ. ತುಲಾ ಲಗ್ನದವ್ರಿಗೆ ಎಜುಕೇಷನ್ ಕಾನ್ಸಂಟ್ರೇಷನ್ ಕಡಿಮೆ ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಸಮಯ, ಜಾಬ್ ಹುಡುಕ್ತಾ ಇರೋರಿಗೆ ಜಾಬ್ ಸಿಗ್ತಕ್ಕಂಥ ಸಮಯ, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಅತಿ ಹೆಚ್ಚು ಹಣ ಬರ್ತಕ್ಕಂಥ ಸಮಯ, ಮದುವೆ ಜೀವನದಲ್ಲಿ ವಿಪರೀತ ಕಿರಿಕಿರಿ ಆಗ್ತಕ್ಕಂಥ ಸಮಯ, ಯಾವುದೇ ಸಂಬಂಧ ಬಂದರೂ ಕೂಡ ಮುರಿದು ಬೀಳ್ತಕ್ಕಂಥ ಒಂದು ಟೈಮು ತೋರಿಸ್ತಾ ಇದೆ. ಹಾಗೆ ಆರೋಗ್ಯ ಸ್ವಲ್ಪ ಸಣ್ಣ ಪುಟ್ಟ ಕಾಯಿಲೆಗಳು ಬಾಧಿಸ್ತಕ್ಕಂಥದ್ದು ಸ್ವಲ್ಪ ತೋರಿಸ್ತಾ ಇದೆ. ನೆಕ್ಸ್ಟು ವೃಶ್ಚಿಕ ಲಗ್ನ. ವೃಶ್ಚಿಕ ಲಗ್ನದವ್ರಿಗೆ ಎಜುಕೇಷನ್ ಇಂಟೆಲಿಜೆಂಟ್ ಆಗ್ತೀರಾ ಬಟ್ ಸೋಂಬೇರಿತನ ಹೆಚ್ಚಾಗುತ್ತೆ, ಲೇಸಿನೆಸ್ ಹೆಚ್ಚಾಗುತ್ತೆ. ಹಾಗೆ ಜಾಬಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಕಿರಿಕಿರಿ ಹೆಚ್ಚಾಗುತ್ತೆ, ಜಾಬು ಕಳ್ಕೊಳ್ತಕ್ಕಂಥನೂ ಕೂಡ ಒಂದು ಟೈಮ್. ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ, ರೊಟೇಷನ್ ಆಗಲ್ಲ, ಕಷ್ಟದಿಂದ ರೊಟೇಷನ್ ಆಗುತ್ತೆ, ಸ್ವಲ್ಪ ಮಟ್ಟಿಗೆ ಲಾಸ್ ಆಗುತ್ತೆ, ಒದ್ದಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಕಿರಿಕಿರಿ ವಿಪರೀತ ಜಾಸ್ತಿ ಆಗ್ತಕ್ಕಂಥದ್ದು, ಸೆಪ್ರೇಷನ್ ಆಗ್ತಕ್ಕಂಥದ್ದು, ಒಂದೇ ಮಲ್ಲಿದ್ದರೂ ಬೇರೆ ಬೇರೆ ಮಾಡ್ಕೊಳ್ತಕ್ಕಂಥ ಒಂದು ತಿಂಗಳಾಗುತ್ತೆ. ಆರೋಗ್ಯ ಎಕ್ಸಲೆಂಟ್ ವೃಶ್ಚಿಕ ಲಗ್ನ. ನೆಕ್ಸ್ಟು ಧನುರ್ಲಗ್ನ. ಧನುರ್ಲಗ್ನದವ್ರಿಗೆ ಎಜುಕೇಷನ್ ಫಿಫ್ಟಿ ಫಿಫ್ಟಿ ಉತ್ತಮವಾಗಿದೆ, ಫಿಫ್ಟಿ ಫಿಫ್ಟಿ. ಜಾಬಲ್ಲಿರ್ತಕ್ಕಂಥವ್ರಿಗೆ ಆಲಸ್ಯದ ಟೈಮು, ಜಾಬ್ ಕಳ್ಕೊಳ್ತಕ್ಕಂಥ ಟೈಮು, ಸ್ವಲ್ಪ ಕಿರಿಕಿರಿ ಪ್ರೆಷರ್ ಲೋಡು ಹೆಚ್ಚಾಗ್ತಕ್ಕಂಥ ಟೈಮು. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ವಿಪರೀತ ಲಾಸ್ ಆಗ್ತಕ್ಕಂಥದ್ದು, ಸಾಧಾರಣ ಮಟ್ಟದಲ್ಲಿ ಹಣ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಕಿರಿಕಿರಿ, ಅತ್ತೆಯಿಂದ ಸಮಸ್ಯೆ, ತಾಯಿಯಿಂದ ಸಮಸ್ಯೆ ಅಥವಾ ಪ್ರೀತಿನೇ ಕಳ್ಕೊಳ್ತಕ್ಕಂಥ ಒಂದು ಟೈಮ್ ಆಗುತ್ತೆ, ಹುಷಾರಾಗಿರಿ. ಹಾಗೆ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ, ಆರೋಗ್ಯದ ಕಡೆ ಗಮನ ಕೊಟ್ಕೊಳ್ಳಿ ಧನುರ್ ಲಗ್ನದವರು. ನೆಕ್ಸ್ಟ್ ಮಕರ ಲಗ್ನ. ಮಕರ ಲಗ್ನದವ್ರಿಗೆ ಎಜುಕೇಷನ್ನು ಎಫರ್ಟ್ ಹಾಕಬೇಕು, ಕಾನ್ಸಂಟ್ರೇಷನ್ ಆಗಲ್ಲ ಈ ತಿಂಗಳು, ಎಫರ್ಟ್ ಹಾಕಿದರೆ ಜಯ ಆಗ್ತಕ್ಕಂಥದ್ದು ತೋರಿಸ್ತಾ ಇದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ತುಂಬ ಎಫರ್ಟ್ ಹಾಕಬೇಕು, ವಿನ್ ಆಗ್ತಕ್ಕಂಥದ್ದು ತೋರಿಸುತ್ತೆ, ಬಟ್ ಸ್ವಲ್ಪ ಸ್ಟ್ರೆಸ್ ಇರ್ತಕ್ಕಂಥದ್ದು ಕಂಡು ಬರುತ್ತೆ, ಲಾಸ್ಟಲ್ಲಿ ವಿನ್ ಆಗುತ್ತೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಹಣಕಾಸು ಹೆಚ್ಚಾಗಿ ಬರುತ್ತೆ, ಎಫರ್ಟ್ ಹಾಕಿದರೆ ಸಿಕ್ಕಾಪಟ್ಟೆ ಹಣ, ಎಫರ್ಟ್ ಹಾಕಲಿಲ್ಲ ಅಂದರೆ ಕಡಿಮೆ ಹಣ, ಈ ರೀತಿ ತೋರಿಸ್ತಾ ಇದೆ. ಅದರಲ್ಲೂ ಕಮಿಷನ್ ಏಜೆಂಟ್ಗಳಿಗೆ ಸೇಲ್ಸು, ಮಾರ್ಕೆಟಿಂಗು ವಿಪರೀತ ಲಾಭ.
ಮದುವೆ ಜೀವನದಲ್ಲಿ ಸಾಧಾರಣವಾಗಿದೆ. ಆರೋಗ್ಯದಲ್ಲೂ ಕೂಡ ಸಾಧಾರಣವಾಗಿರ್ತಕ್ಕಂಥ ಕಾಂಬಿನೇಷನ್ನು. ಮನೆ ಚೇಂಜ್ ಮಾಡಬೇಕು, ಬಾಡಿಗೆ ಮನೆಗೆ ಹೋಗಬೇಕು ಅನ್ನೋರಿಗೆ ಎಕ್ಸಲೆಂಟ್ ಟೈಮ್. ಅಥವಾ ಸೇಲ್ ಮಾಡಬೇಕು, ಯಾವುದೋ ಒಂದು ಸೈಟ್ ಇದೆ, ಮನೆ ಇದೆ, ಎಕ್ಸಲೆಂಟ್ ಟೈಮ್. ನೆಕ್ಸ್ಟು ಕುಂಭಲಗ್ನ. ಕುಂಭಲಗ್ನದವರಿಗೆ ಎಜುಕೇಷನ್ ಉತ್ತಮವಾಗಿದೆ. ಜಾಬಲ್ಲಿರ್ತಕ್ಕಂಥವ್ರಿಗೆ ಸಾಧಾರಣವಾಗಿದೆ. ಬಿಸ್ನೆಸ್ಸಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆ ಹಣ ರೊಟೇಷನ್ ಆಗ್ತಕ್ಕಂಥದ್ದು, ಹಣ ಬಂದು ಸೇರ್ತಕ್ಕಂಥದ್ದು ತೋರಿಸ್ತಾ ಇದೆ. ಮದುವೆ ಜೀವನದಲ್ಲಿರ್ತಕ್ಕಂಥವ್ರಿಗೆ ಫಿಫ್ಟಿ ಫಿಫ್ಟಿ ಸಮಸ್ಯೆ ಬಂದರೂ ಕೂಡ ಕಡಿಮೆ ಆಗುತ್ತೆ. ವಧುವರರನ್ನ ಹುಡುಕ್ತಾ ಇದ್ದರೆ ಸೆಟ್ ಆಗ್ತಕ್ಕಂಥ ಒಂದು ಟೈಮ್ ಆಗುತ್ತೆ. ಆರೋಗ್ಯ ನಾರ್ಮಲ್ ಆಗಿದೆ. ಲಾಸ್ಟ್ ಒನ್ ಮೀನಾ ಲಗ್ನ. ಮೀನಾ ಲಗ್ನದವ್ರಿಗೆ ಸೆಲ್ಫ್ ಎಫರ್ಟ್ ಜಾಸ್ತಿ ಆಗಬೇಕು ಈ ತಿಂಗಳು. ಎಜುಕೇಷನ್ ಕಾನ್ಸಂಟ್ರೇಷನ್ ತಪ್ಪತಕ್ಕಂಥದ್ದು, ಒಂಥರ ಫೋಕಸ್ ತಪ್ಪಿಬಿಡ್ತೀರಾ, ಸ್ವಲ್ಪ ಫೋಕಸ್ ಮಾಡ್ಕೊಳ್ಳಿ. ಜಾಬಲ್ಲಿರ್ತಕ್ಕಂಥವ್ರಿಗೆ ಕಿರಿಕಿರಿ ಕಿರಿಕಿರಿ, ಬಟ್ ಫಿಫ್ಟಿ ಫಿಫ್ಟಿ ಇದೆ, ಫೋಕಸ್ ಮಾಡೋಕ್ಕಾಗಲ್ಲ. ಹಾಗೆ ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ ಹಣ ಕಡಿಮೆ ಬರ್ತಕ್ಕಂಥದ್ದು, ಬರುತ್ತೆ ಹಣ, ಬಟ್ ಅದು ನಿಮಗೆ ಸ್ಯಾಟಿಸ್ಫೈಡ್ ಆಗಲ್ಲ, ಆ ರೀತಿ ಬರ್ತಕ್ಕಂಥ ಒಂದು ಸಮಯ. ಮದುವೆ ಜೀವನದಲ್ಲಿ ಗಲಾಟೆ ತೋರಿಸ್ತಾ ಇದೆ, ಮತ್ತೆ ಸರಿ ಹೋಗುತ್ತೆ, ಬಟ್ ಆದರೂ ಗಲಾಟೆ ಪ್ರಭಾವ ಹೆಚ್ಚಿದೆ, ಸಮಾಧಾನವಾಗಿರಿ. ಆರೋಗ್ಯ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥದ್ದು, ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಒಳಗ್ತಕ್ಕಂಥದ್ದು ತೋರಿಸ್ತಾ ಇದೆ. ವಿಲ್ ಪವರಿಂದ ನೀವು ಗೆಲ್ಬೋದು. ಇಷ್ಟು ಮೀನಾ ಲಗ್ನ, ಇಷ್ಟು ಕುಜನ ಪ್ರವೇಶದ ಒಂದು ಮೀನಾರಾಶಿಯ ಫಲಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.